ರೇಣುಕಾಸ್ವಾಮಿ ಕೊಲೆಗೈದು ಜೈಲು ಪಾಲಾಗಿರುವಂತಹ ದರ್ಶನ್ಗೆ ಕೊಡ್ತಾ ಇರುವಂತಹ ನೋಡಿದ್ರೆ ಶಾಕ್ ಆಗ್ಬಿಡ್ತೀರಾ ಜೈಲಿನ ಒಳಗೆ ಧಮ್ ಅರು ಧಮ್ ರೌಡಿ ಮೀಟಿಂಗ್ ಸಲ್ನಿಂದಲೇ ವಿಡಿಯೋ ಕಾಲ್ ಮಾಡ್ತಾ ಮಜಾ ಮಾಡ್ತಿದ್ದಾರೆ ಇದೇನು ಸೆಂಟ್ರಲ್ ಜೈಲ ಇಲ್ಲ ಐಷಾರಾಮಿ ರೆಸಾರ್ಟ್ ರೆಸಾರ್ಟ ಪ್ರಶ್ನೆ ಮೂಡಿದೆ ಪಶ್ಚಾತಾಪೇ ಫೇಮಸ್ ನಟನಾಗಿದ್ರೂ ಜೈಲಿನಲ್ಲಿದ್ದೇನೆ ಎಂಬ ಅಪಮಾನದ ಸಣ್ಣ ಗೆರೆಯ ಮುಖದಲ್ಲೇ ಕಾಣ್ತಿಲ್ಲ ಹಾಗಂತ ಇದು ದರ್ಶನ್ ಯಾವುದೋ ರೆಸಾರ್ಟ್ ಫೋಟೋ ಅಲ್ವೇ ಅಲ್ಲ ಸೆಂಟ್ರಲ್ ಜೈಲ್ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲ್ ರಾಜ್ಯದ ಸಣ್ಣ ಸಣ್ಣ ಆರೋಪಿಗಳಿಂದ ಹಿಡಿದು ದೊಡ್ಡ ದೊಡ್ಡ ನಟೋರಿಯಸ್ ಗಳಿರೋ ಬಂದಿ ಕಾನೆ ಪರಪ್ಪನ ಅಗ್ರಹಾರ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಏಟು ಆಗಿ ಜೈಲು ಸೇರಿರೋ ದರ್ಶನ್ ಕೂಡ ಜೈಲು ಸೇರಿದ ಬಳಿಕ ಮನೆ ಊಟವಿಲ್ಲದೆ ದರ್ಶನ್ ತಂದೆ ತಾಯಿಯಾಗುವುದು ಇನ್ನೂ ಕನಸು ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ ಡಬಲ್ ನೈನ್ ಫೈವ್ ಡಬಲ್ ತ್ರೀ ಟೂ ತ್ರೀ ಒನ್ ನೈನ್ ಸಿಕ್ಸ್ ಸೊರಗಿದ್ದಾನೆ ಎನ್ನಲಾಗಿತ್ತು ಜೈಲಿನಲ್ಲಿ ನರಳಾಡ್ತಿದ್ದಾನೆ ಎಂಬಂತ ಮಾಹಿತಿಯ ಹೊರಬಿದ್ದಿತ್ತವು ಆದ್ರೆ ಅಸಲಿ ಚಿತ್ರಣವೇ ಬೇರೆ ದರ್ಶನ್ ಜೈಲಲ್ಲಿ ಬಿಂದಾಸಾಗಿ ಇದ್ದಾನೆ ಕಾಟೇರ ಹೊರಗಡೆ ಇದ್ದಾಗ ಏನೇನು ಸವಲತ್ತು ಸಿಗ್ತಾ ಇತ್ತೋ ಆ ಸಕಲ ಸೌಕರ್ಯಗಳು ಜೈಲೆಂಬ ರೆಸಾರ್ಟ್ನಲ್ಲಿ ಕೊರತೆ ಇಲ್ಲದೆ ಸಿಗ್ತಿವೆ ಸಿನಿಮಾ ಸೆಟ್ನಲ್ಲಿ ಮೈಂಡ್ ಫ್ರೀ ಮಾಡಿಕೊಳ್ಳೋಕೋ ಅಥವಾ ರೆಸ್ಟ್ಗಾಗಿಯೋ ಬ್ರೇಕ್ ತೆಗೆದುಕೊಳ್ತಾರಲ್ಲ ಅದೇ ಸ್ಟೈಲ್ನಲ್ಲಿ ದರ್ಶನ್ ಕುಳಿತು ಸಿಗರೇಟ್ ಸೇದಿದ್ದಾನೆ ಪರಪ್ಪನ ಅಗ್ರಹಾರದೊಳಗಿರುವ ಗಾರ್ಡನ್ ರೀತಿಯ ಜಾಗದಲ್ಲಿ ರೌಡಿಗಳ ಜೊತೆ ಕುಳಿತೋ ಹರಟೆ ಹೊಡೆದಿದ್ದಾನೆ ಬಲಗೈಯಲ್ಲಿ ಕಾಫಿ ಮಗ್ ಎಡಗೈನಲ್ಲಿ ದಮ್ ಮುಖದಲ್ಲೇ ಮಂದಹಾಸ ಫ್ರೆಶ್ ಏರ್ ತೆಗೆದುಕೊಳ್ತಾ ಜೈಲಿನ ಗಾರ್ಡನ್ ನಲ್ಲಿ ದರ್ಶನ್ ಬಿಂದಾಸ್ ಲೈಫ್ ಹೇಳೋರಿಲ್ಲ ಕೇಳೋರಿಲ್ಲ ಜೈಲಿನಲ್ಲಿ ಕೊಲೆ ಆರೋಪಿಗಳಿಗೆ ರಾಜಾತಿಥ್ಯ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿರೋ ಸೆಂಟ್ರಲ್ ಜೈಲು ಇಲ್ಲಿ ಎಲ್ಲವ ಕುಲ್ಲಂ ಕುಲ್ಲ ಅಂತ ಮತ್ತೊಮ್ಮೆ ಹೇಳಬೇಕಾಗಿಲ್ಲ ಬಿಡಿ ಆದ್ರೆ ಕೊಲೆ ಆರೋಪಿ ದರ್ಶನ್ ವಿಚಾರದಲ್ಲಿ ಜೈಲಾಧಿಕಾರಿಗಳು ಆಡಿದ್ದ ಕಳ್ಳಾಟ ಬಟಾ ಬಯಲಾಗಿದೆ ದರ್ಶನ್ ಭೇಟಿ ಮಾಡಲು ಇತರೆ ಕೈದಿಗಳಿಗೆ ಅವಕಾಶ ಕೊಡ್ತಿಲ್ಲ ರಾಜಾತಿಥ್ಯವಾಗಿಲ್ಲ ಬಿಂದಾಸ್ ಲೈಫ್ ಇಲ್ವೇ ಇಲ್ಲ ಸಾಮಾನ್ಯ ಕೈದಿಗಳಿಗೆ ಕೊಡುವಂತ ಸೌಲಭ್ಯವನ್ನೇ ದರ್ಶನ್ಗೆ ಕೊಡ್ತಿದ್ದೀವಿ ಅಂತ ಜೈಲಾಧಿಕಾರಿಗಳು ಪುಂಕಾನುಪುಂಕವಾಗಿ ಹೇಳಿದ್ರು ಮನೆ ಊಟವನ್ನ ನೀಡಲು ಆಗಲ್ಲ ಅಂತ ಹೈಕೋರ್ಟ್ಗೂ ವರದಿ ಕೊಟ್ಟಿದ್ರು ಆದ್ರೆ ಅನ್ನೋದನ್ನಾಗಿ ಫೋಟೋ ಸಾರಿ ಸಾರಿ ಹೇಳ್ತಿದೆ ಇದೇನೋ ಸೆಂಟ್ರಲ್ ಜೈಲು ದರ್ಶನ್ ವಾಸ್ತವ್ಯವಿರೋ ರೆಸಾರ್ಟ್ ಕೊಲೆ ಆರೋಪಿ ದರ್ಶನ್ಗೆ ಜೈಲಲ್ಲಿ ಹಂತಕರೆ ಸ್ನೇಹಿತರು ಇಲ್ಲಿ ನೋಡಿ ಜೈಲಿನ ಗಾರ್ಡನ್ ನಲ್ಲಿ ಫ್ರೆಶ್ ಏರ್ ತೆಗೆದುಕೊಳ್ತಾ ಕಾಫಿನೋ ಟೀನೋ ಹೀರ್ತಾ ಕೊಲೆ ಆರೋಪಿ ದರ್ಶನ್ ಕೂತಿದ್ದಾನೆ ಒಂದು ಕೈಯಲ್ಲಿ ಸಿಗರೇಟ್ ಮತ್ತೊಂದು ಕೈಯಲ್ಲಿ ಕಾಫಿ ಮಗ್ಗ ಹಿಡಿದಿದ್ದಾನೆ ದರ್ಶನ್ ಜೊತೆಗೆ ನಾಲ್ವರು ಜೈಲ್ ಮೇಟ್ ಗಳಿದ್ದಾರೆ ದರ್ಶನ್ ಗೆ ಜೈಲ್ ಮೇಟ್ ಆಗಿರೋ ಯಾರೋ ದರ್ಶನ್ ಜೊತೆ ಕೂತಿರೋ ಆ ಮೂವರು ಗ್ಯಾರೋ ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ತೇವೆ ನೋಡಿ ದರ್ಶನ್ ಪಕ್ಕದಲ್ಲಿ ಬ್ಲಾಕ್ ಟಿ ಶರ್ಟ್ ಹಾಕಿಕೊಂಡು ಕೂತಿರೋ ಯುವನೋ ವಿಲ್ಸನ್ ಗಾರ್ಡನ್ ನಾಗಾ ನಟೋರಿಯಸ್ ಕ್ರಿಮಿನಲ್ ಆಗಿರೋ ನಾಗ ಬೆಂಗಳೂರು ದಕ್ಷಿಣ ವಿಭಾಗದ ರೌಡಿ ಶೀಟರ್ ಸಿದ್ದಾಪುರ ಮಹೇಶ್ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದಾನೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ಶರಣಾಗಿ ಜೈಲು ಸೇರಿದ್ದ ನಾಗನ ಅಟ್ಟಹಾಸ ಹೆಚ್ಚಾಗ್ತಿದ್ದಂತೆ ಈತನ ವಿರುದ್ಧ ಕೋಕಾ ಕಾಯ್ದೆಯಡಿ ಕೂಡ ಮೊಕದ್ದಮೆ ದಾಖಲಾಗಿದೆ ದರ್ಶನ್ ಎದುರು ಕೊರಳಲ್ಲಿ ಟವಲ್ ಹಾಕಿಕೊಂಡು ಕೂತಿರೋ ಇವನ ಕುಳ್ಳ ಸೀನಾ ಶ್ರೀನಿವಾಸ್ ಅಲಿಯಾಸ್ ಕುಳ್ಳ ಸೀನಾ ಕೂಡ ರೌಡಿ ಶೀಟರ್ ಕೋಣನಕುಂಟೆ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ ಆಗಿದ್ದಾನೆ ಸದ್ಯ ತಲಘಟ್ಟಪುರ ಠಾಣಾ ವ್ಯಾಪ್ತಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದಾನೆ ದರ್ಶನ್ ಎದುರಿಗೆ ಕೂತಿರೋ ನಾಗರಾಜ್ ನಾಗ ದರ್ಶನ್ ಆಪ್ತ ಹಾಗೂ ಮ್ಯಾನೇಜರ್ ರೀತಿ ಇದ್ದ ರೇಣುಕಾ ಸ್ವಾಮಿ ಕೊಲೆ ಕೇಸ್ನ ಹನ್ನೊಂದನೇ ಆರೋಪಿಯಾಗಿದ್ದಾನೆ ಪಾರ್ಟಿ ಸೇರಿದಂತೆ ಎಲ್ಲೆಡೆ ದರ್ಶನ್ ಜೊತೆಗೆ ಇರ್ತಿದ್ದ ರೇಣುಕಾ ಸ್ವಾಮಿ ಕೊಲೆ ವೇಳೆ ಕೂಡ ದರ್ಶನ್ ಜೊತೆಗಿದ್ದವು ಕಾಲಿಂದ ಒದ್ದಿದ್ದ ಆರೋಪದಲ್ಲಿ ಜೈಲು ಸೇರಿದ್ದಾನೆ ಈ ಫೋಟೋ ನೋಡಿದ ಮೃತ ರೇಣುಕಾ ಸ್ವಾಮಿ ಕುಟುಂಬ ಜೈಲಾಧಿಕಾರಿಗಳ ವಿರುದ್ಧ ಕಿಡಿಕಾರಿದೆ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಒತ್ತಾಯಿಸಿದೆ ಜೈಲು ಜೈಲಾಗಿರ್ಬೇಕು ಜೈಲಿಲ್ಲ ನಾವು ಚೀಫ್ ಮಿನಿಸ್ಟರ್ ಕಂಡಾಗ ಅವರು ಖಂಡಿತವಾಗಿ ನಮ್ಮ ನ್ಯಾಯ ಸಿಗುತ್ತೆ ನಾ ಪೊಲೀಸ್ನಲ್ಲಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ ನಿಮಗೆ ತಪ್ಪಿಸಿದ ಶಿಕ್ಷೆ ಆಗುತ್ತೆ ಅಂತ ಭರವಸೆ ಕೊಟ್ಟು ನಮಗೆ ಹತ್ತ ಹೇಳಿದರು ಇದರ ಮುಖಾಂತರ ನಾನು ಸರ್ಕಾರವನ್ನು ಗನಕ ಸರ್ಕಾರ ಕೈ ಮುಗಿದು ಕೇಳ್ಕೊತೀನಿ ಅವರು ಇದು ತಪ್ಪಿಸಿದ್ರೆ ಆಗಬಾರದು ಈ ಆಕ್ರೋಶದ ಬೆನ್ನಲ್ಲೇ ಕೋರಾಗ್ರಹ ಇಲಾಖೆ ಡಿ ಜಿ ಪಿ ಮಾಲಿನಿ ಕೃಷ್ಣಮೂರ್ತಿ ರಾಜಾತಿಥ್ಯ ವಿಚಾರವನ್ನು ತನಿಖೆಗೆ ಆದೇಶಿಸಿದ್ದಾರೆ ಪ್ರಕರಣದ ಬಗ್ಗೆ ಸಂಪೂರ್ಣ ವರದಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ ಅಷ್ಟಕ್ಕೂ ಜೈಲು ನಿಯಮಗಳ ಪ್ರಕಾರ ಗಾಂಜಾ ಸೇರಿದಂತೆ ಇತರೆ ಯಾವುದೇ ಮಾದಕ ವಸ್ತುಗಳು ಹಣ ಆಭರಣವನ್ನ ಹೊರಗಿನಿಂದ ಸ್ವೀಕರಿಸುವಂತಿಲ್ಲ ಕೈದಿಗಳು ತಮ್ಮ ಬಳಿ ಇಟ್ಟುಕೊಳ್ಳುವಂತಿಲ್ಲ ಒಂದೇ ಪ್ರಕರಣದ ಆರೋಪಿಗಳು ಒಟ್ಟಿಗೆ ಇರಬಾರದು ಎಂಬ ನಿಯಮ ಕೂಡ ಆಗಿದೆ ಆದರೆ ಈ ಫೋಟೋದಲ್ಲಿ ಎಲ್ಲವ ಉಲ್ಲಂಘನೆಯಾಗಿದೆ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಕೂಡ ರಾಜ್ಯದ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ ಮನೆ ಊಟ ಕೂಡ ರೆಫ್ಯೂಸ್ ಮಾಡಿದ್ದಾರೆ ಅಂದರೆ ಮನೆ ಊಟಕ್ಕಿಂತ ಇದು ಚಿಕ್ಕ ಚೀಪ ಅಥವಾ ಕಾಸ್ಟ್ಲಿನ ಅಥವಾ ಇದು ಗಂಭೀರವಾದ ಪ್ರಕರಣನ ಇದು ನಿಜವಾಗ್ಲೂ ಅದಕ್ಕಿಂತ ಗಂಭೀರವಾದ ಪ್ರಕರಣ ಯಾಕೆ ಹೇಳ್ತೀನಿ ಅಂದರೆ ಸಿಗರೇಟ್ ಅಂದರೆ ಅದು ಮಾದಕ ರೀತಿ ಮಾದಕ ವಸ್ತುಗಳು ಇರ್ಬೋದು ಇನ್ನೊಂದು ಇರ್ಬೋದು ಏನೇ ಇರ್ಬೋದು ಅದು ಅಲ್ಲಿ ಜೈಲಲ್ಲಿ ಉಪಯೋಗಿಸಲಿಕ್ಕೆ ಅವಕಾಶ ಇಲ್ಲ ಪರಪ್ಪನ ಅಗ್ರಹಾರ ಜೈಲಿನ ಮೇಲೆ ನಿನ್ನೆಯಷ್ಟೇ ಸಿಬಿ ದಾಳಿ ವಿಷಯ ಅಂದ್ರೆ ನಿನ್ನೆಯಷ್ಟೇ ಪರಪ್ಪನ ಅಗ್ರಹಾರ ಜೈಲಿನ ಮೇಲೆ ಸಿಬಿ ದಾಳಿ ಮಾಡಿತ್ತವು ಮೊಬೈಲ್ ಗಾಂಜಾ ವೆಪನ್ ಸೇರಿದಂತೆ ನಿಷೇಧಿತ ವಸ್ತುಗಳಿರುವ ಬಗ್ಗೆ ಮಾಹಿತಿ ಬಂದ ಕಾರಣಕ್ಕೆ ತಲಾಶ್ ನಡೆಸಲಾಗಿತ್ತವು ದಾಳಿ ವೇಳೆ ಏನೋ ಸಿಕ್ಕಿಲ್ಲ ಅಂತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಹೇಳಿದ್ರು ಯಾವುದು ಇನ್ಕ್ರಿಮಿನೇಟಿಂಗ್ ಯಾವುದು ಎಲ್ಲೂ ಸಿಕ್ಕಿಲ್ಲ ಅಂತ ಪೂರ್ವ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ ನಂತರದಲ್ಲಿ ಚೆಕ್ ಮಾಡ್ತಾರೆ ಸಿಸಿಬಿ ದಾಳಿ ನಡೆಸಿದ ಮರುದಿನವೇ ಈ ಫೋಟೋ ವೈರಲ್ ಆಗಿದ್ದು ಸಾಕಷ್ಟು ಅನುಮಾನ ಮೂಡಿಸಿದೆ ಅದೇನೇ ಇರಲಿ ಮನೆಯ ಊಟಕ್ಕಾಗಿ ಕೋರ್ಟ್ ಮುಂದೆ ಅಂಗಲಾಚುತ್ತಿರೋ ದರ್ಶನ್ ಜೈಲಲ್ಲಿ ಅದೆಷ್ಟು ಕುಗ್ಗಿ ಹೋಗಿದ್ದಾರೋ ಏನೋ ಅಂದುಕೊಂಡವರಿಗೆ ಈ ಫೋಟೋ ಉತ್ತರವಾಗಿದೆ ಚಿತ್ರದುರ್ಗದಿಂದ ಬಸವರಾಜ್ ಜೊತೆ ಪ್ರದೀಪ್ ಮತ್ತು ಕಿರಣ್ ಹೆಚ್ವಿ ಟಿವಿ ನೈನ್ ಬೆಂಗಳೂರು